ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಮಿಂಚ್ತಾ ಇರ್ತಕ್ಕಂಥ ವನಿತಾ ವಾಸು ಒಂದು ಕಾಲದ ಟಾಪ್ ಹೀರೋಯಿನ್ ಲಿಸ್ಟಲ್ಲಿ ಇದ್ದವರು. ಹೌದು, 80-90ರ ದಶಕದಲ್ಲಿ ಇಡೀ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದಂತಹ ವನಿತಾ ವಾಸು ಅವರ ಮದುವೆಯ ಅಪರೂಪದ ಫೋಟೋಗಳು ಇದೀಗ ರಿವೀಲ್ ಆಗಿದೆ. ಹಾಗಾದರೆ ವನಿತಾ ವಾಸು ಅವರ ಕುಟುಂಬ ಹೇಗಿದೆ, ಅವರ ಗಂಡ ಯಾರು ಮತ್ತು ಮಕ್ಕಳು ಎಷ್ಟು ಜನ, ಇದೆಲ್ಲವನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ಕೂಡ ವನಿತಾ ವಾಸು ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಒಂದು ಕಾಲದಲ್ಲಿ ಕನ್ನಡ ಸಿನಿಪ್ರಿಯರಿಗೆ ಡ್ರೀಮ್ ಗರ್ಲ್ ಅಂತೆ ಕಾಣಿಸಿಕೊಂಡಂತಹ ವನಿತಾ ವಾಸು ಅವರು 90ರ ದಶಕದಲ್ಲೇ ಮದುವೆಯಾದವರು. ಹೌದು, ನಟಿ ವನಿತಾ ವಾಸು ಅವರು 80-90ರ ದಶಕದಲ್ಲಿಯೇ ಸಾಕಷ್ಟು ಹಿಟ್ ಚಿತ್ರಗಳಲ್ಲಿ ನಟನೆಯನ್ನ ಮಾಡಿ ಖ್ಯಾತಿ ಗಳಿಸಿದ್ರು. ಅಲ್ಲದೆ ಶಂಕರ್ ನಾಗ್, ಅನಂತ್ ನಾಗ್, ವಿಷ್ಣುವರ್ಧನ್, ಅಂಬರೀಷ್ ಅವರ ಜೊತೆಗೆ ತೆರೆ ಹಂಚಿಕೊಂಡಂತಹ ವನಿತಾ ವಾಸು ಅವರು ಆಗಿನ ಕಾಲದ ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಕನ್ನಡ ಸಿನಿ ಲೋಕದಿಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಂಡಿದ್ರು ಕೂಡ ಸದ್ಯ ಕಿರುತೆರೆಯಲ್ಲಿ ಮೋಡಿ ಮಾಡ್ತಾ ಇದ್ದಾರೆ. ಹೌದು, ಕಿರುತೆರೆಯಲ್ಲಿ ಈಗಲೂ ಕೂಡ ವಿಲನ್ ಪಾತ್ರದಲ್ಲಿ ನಟಿಸ್ತಾ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಇನ್ನು ವನಿತಾ ವಾಸು ಅವರು ಆಗಲೇ ಹೇಳ್ದಂಗೆ 90ರ ದಶಕದಲ್ಲೇ ವೈವಾಹಿಕ ಬದುಕಿಗೆ ಕಾಲಿಟ್ರು. ನಿತಿನ್ ನಿಸಾಲ್ ಅನ್ನೋರನ್ನ ವನಿತಾ ವಾಸು ಅವರು ಪ್ರೀತಿಸಿ ಅದ್ಧೂರಿಯಾಗಿ ಮದುವೆಯಾದರು. ವನಿತಾ ವಾಸು ಹಾಗೂ ನಿತಿನ್ ನಿಸಾಲ್ ಅವರ ಮದುವೆಯ ಫೋಟೋಗಳು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆಗಿನ ಕಾಲದಲ್ಲೇ ಅಷ್ಟು ಅದ್ಧೂರಿಯಾಗಿ ಕುಟುಂಬಸ್ಥರ ಸಮ್ಮತಿಯೊಂದಿಗೆ ಆಪ್ತರು ಹಾಗೂ ಚಿತ್ರರಂಗದ ತಾರೆಯರ ಜೊತೆಗೆ ಮದುವೆಯಾಗ್ತಾರೆ. ಎಲ್ಲರೂ ಕೂಡ ಇವರ ಮದುವೆಗೆ ಸಾಕ್ಷಿಯಾಗಿದ್ರು. ಸದ್ಯ ವನಿತಾ ವಾಸು ಅವರ ಮದುವೆಯ ಅಪರೂಪದ ಫೋಟೋಗಳು ರಿವೀಲ್ ಆಗಿದ್ದು, ವನಿತಾ ವಾಸು ನಿತಿನ್ ನಿಸಾಲ್ ಮದುವೆಗೆ ಸಾಕಷ್ಟು ಜನ ಸಿನಿ ತಾರೆಯರು ಬಂದಿದ್ರು. ಇನ್ನು ಆಗಿನ ಕಾಲದಲ್ಲಿಯೇ ವನಿತಾ ವಾಸು ಅವರು ಒಂದು ಕ್ಯೂಟ್ ಆದಂತಹ ನೀಲಿ ಬಣ್ಣದ ಸೀರೆಯನ್ನ ಉಟ್ಟು ಮದುವೆಗೆ ರೆಡಿಯಾಗಿದ್ರು. ಇನ್ನು ಅವರ ಪತಿಯು ಕೂಡ ಸಾಕಷ್ಟು ಕಟ್ಟುಮಸ್ತಾಗಿದ್ದು ನೋಡೋಕ್ಕೂ ಅಷ್ಟೇ ಕ್ಯೂಟ್ ಆಗಿದ್ದಾರೆ. ವನಿತಾ ವಾಸು ಮದುವೆಗೆ ಸುರೇಶ್ ಹೆಬ್ಬಿಕರ್ ಅವರ ದಂಪತಿ ಕೂಡ ಸಾಕ್ಷಿಯಾಗಿದ್ರು. ಇದರ ಜೊತೆಗೆ ಕನ್ನಡ ಸಿನಿ ತಾರೆಯರು ಕೂಡ ಬಂದಿದ್ರು. ಸದ್ಯ ಆ ಫೋಟೋಗಳು ಇದೀಗ ವೈರಲ್ ಆಗ್ತಾ ಇದ್ದು, ಇನ್ನು ವನಿತಾ ವಾಸು ಅವರಿಗೆ ಒಬ್ಬನೇ ಮಗನಿದ್ದು ಕಶಿಶ್ ನಿಶಾಲ್ ಅಂತ ಅವರ ಹೆಸರು. ಇವರು ಕೂಡ ಇದೀಗ ಬೆಳೆದು ದೊಡ್ಡವರಾಗಿದ್ದು, ವನಿತಾ ವಾಸು ಅವರು ಆಗಿನ ಕಾಲದಲ್ಲೇ ಸಂತೂರ್ ಮಮ್ಮಿ ಅಂತ ಕರೆಸ್ಕೊಳ್ತಿದ್ರು. ಇದೀಗ ವನಿತಾ ವಾಸು ಅವರ ಮಗನ ಫೋಟೋ ಕೂಡ ರಿವೀಲ್ ಆಗಿದ್ದು, ವನಿತಾ ವಾಸು ಅವರ ಎತ್ತರಕ್ಕೆ ಬೆಳೆದು ಮಗ ನಿಂತಿದ್ದಾನೆ. ಕಶಿಶ್ ನಿಶಾಲ್ ಫೋಟೋ ಕೂಡ ವೈರಲ್ ಆಗ್ತಿದ್ದು, ಮಗ ಕೂಡ ಹೀರೋ ತರ ಇದ್ದಾನೆ ಅಂತ ಸಾಕಷ್ಟು ಮಂದಿ ಕಮೆಂಟ್ಸ್ ಮಾಡ್ತಿದ್ದಾರೆ. ಈ ಫೋಟೋಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. Thank you.